SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಈಗ ಬಿಗ್ ಬಾಸ್ ಎಲ್ಲ ಸ್ಟಾರ್ಟ್ ಆಗಿದೆ, ನೋಡ್ತಾ ಇದ್ರೆ ನಿಮ್ಗೆ ಯಾರು ಇಷ್ಟ ಆಗ್ತಾರೆ? ನಿನ್ನೆ ಮೊನ್ನೆ
ನಮ್ಗೆ ಗಿಲ್ಲಿ ನಟ ಇಷ್ಟ ಆಗ್ತಾರೆ.
ಯಾಕೆ?
ಅವರು ಆಕ್ಟಿಂಗು, ಕಾಮಿಡಿ, ಆಟ ಗೇಮ್ ಅಲ್ಲಿ ಯಾವ ತರ ಆಡ್ಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಇದ್ ಮಾಡ್ತಿದ್ದಾರೆ. ಎಲ್ಲರೂ ಇನ್ನೊಬ್ರು ಬಂದ್ಬಿಟ್ಟು ಅವ್ರ ಮೇಲೆ ಇವ್ರ ಮೇಲೆ ಚಾಡಿ ಹೇಳ್ಕೊಂಡು ಬರ್ತಾರೆ. ಬಟ್ ಗಿಲ್ಲಿ ನಟ ಆತರ ಅಲ್ಲ, ಅವ್ನ್ದೇನ್ ಗೇಮ್ ಇದೆ ಆ ಗೇಮ್ ಆಟ ಆಡ್ಕೊಂಡು ಹೋಗ್ತಾನೆ.
ಓಕೆ, ಅಶ್ವಿನಿ ಅವ್ರು ಹೇಳ್ತಾರೆ ಗಿಲ್ಲಿ ನಟಂಗೆ, ನೀನು ಕಾಮಿಡಿ ಮಾಡಿ ಇನ್ನೊಬ್ರನ್ನ ತುಳಿತಾ ಇದೀಯ, ತುಳಿದು ಬಿಟ್ಟು ನೀವು ತೇಜವಾದಿ ಮಾಡಿಬಿಟ್ಟು ನೀನು ನಗಿಸ್ತಾ ಇದೀಯ, ಇದು ಎಷ್ಟರ ಮಟ್ಟಿಗೆ ಸರಿ ನೀನು?
ಆ ತರ ಏನಿಲ್ಲಲ್ಲ. ಈಗ ಕಾಮಿಡಿ ಅಂದ್ರೆ ಮನೆಗಳರೆಲ್ಲರೂ ನೋಡ್ತಾರೆ, ಈಗ ಜನತೆಗೂ ನೋಡ್ತಾರೆ, ಒಂದ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಈಗ ಅವ್ರ ತರ ಈಗ ಅವ್ರು ಹೇಳ್ತಾರೆ, ಏ ಹೋಗಲೇ ಬಾರಲೇ ಅಂತಾರೆ. ಅವ್ರು ಮಾತ್ರ ಮರ್ಯಾದೆ ಕೊಡ್ಬಾರ್ದಂತೆ, ನಾವ್ ಮಾತ್ರ ಮರ್ಯಾದೆ ಕೊಡ್ಬೇಕಂತೆ.
ಹೋಗಲು.
ಅಯ್ಯೋ ಹೋಗಲು, ಅದಕ್ಕೇನೆ ನಮ್ ಬಾಯಿಲು ಅವಾಗ ಅವಾಗ ಬರೋದು.
ನಿನಗೆ ಇಷ್ಟು ಮರ್ಯಾದೆ ಕೊಟ್ಟಿರೋದೇ ಹೆಚ್ಚು, ಹೋಗು.
ಅಷ್ಟೇ, ಇಷ್ಟು ಕೊಟ್ಟಿರೋದೇ ಗ್ರೇಟ್ ನಿನ್ಗೆ.
ಸರಿನಾ? ನಾನ್ ನನ್ನ ಬಾಯಿಲು ಮರ್ಯಾದೆ ಒಂದೊಂದ್ಸಲ ಬರೋದು ಅದಕ್ಕೇನೆ, ಇದೇ ರೀಸನ್ಗೆ.
ಇಷ್ಟು ಗ್ರೇಟ್ ನಿನ್ ಕೊಟ್ಟಿರೋದು, ಇಷ್ಟು ಗ್ರೇಟ್.
ಆ ತರ ಒಂದ್ ಇದಾಗ್ತಾ ಇದೆ.
ಅಂದ್ರೆ ನೀನು ನಗಿಸ್ತೀಯ ಹೌದು, ನಿನ್ಗೇನಿದೆ ಟ್ಯಾಲೆಂಟ್, ನೀನ್ ಯಾರು, ನೀನು ಒಂದು ಒಬ್ರನ್ನ ತುಳಿದು ಬಿಟ್ಟು ನೀನ್ ನಗಿಸ್ತೀಯಲ್ಲ, ನಿನ್ಗೇನಿದೆ ಹಕ್ಕು ಅನ್ನುವಂಥದ್ದು ಎಪಿಸೋಡ್ಗಳಲ್ಲೆಲ್ಲ ಅವ್ರು ಹೇಳಿದ್ದಾರೆ.
ಈಗ ಯಾರನ್ನ ತುಳ್ದಿದ್ದಾರೆ ಪ್ರೂಫ್ ಇದೆಯಾ ಹೋಗ್ಲಿ?
ಅಂದ್ರೆ ಅವ್ರು
ಈಗ ಯಾರನ್ನಾದ್ರೂ ತುಳ್ದಿದಾರ ಹೋಗ್ಲಿ?
ಅಲ್ಲ, ಒಬ್ರು ತೀರಾ
ಈಗ ಅವ್ರು ಸ್ಟಾರ್ಟಿಂಗ್ ಬಂದಿದ್ದೆ ಕಾಮಿಡಿ ಕಿಲಾಡಿಯಿಂದಲ್ವಾ? ಈಗ ಅದೇ ತರನೇ ಕಾಮಿಡಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗ ಡೈರೆಕ್ಟ್ ಇವ್ರ ತರ ಬಿಗ್ ಬಾಸ್ ಒಂದೇ ಸಲ ಸ್ಟೇಜ್ ಸಿಕ್ಕಿಲ್ಲ ಅವ್ರಿಗೆ. ಕಾಮಿಡಿ ಕಿಲಾಡಿಯಿಂದ ಶೋ ಇಂದಾನೆ ಕಾಮಿಡಿ ಮಾಡ್ಕೊಂಡೇ ಬಂದಿರೋದು ಅವರು.
ಈ ತರದೆಲ್ಲ ಹೇಳ್ತಾರಲ್ಲ ಅಶ್ವಿನಿ ಅವ್ರಿಗೆ ಏನ್ ಹೇಳ್ತಾರೆ? ಯಾಕಂದ್ರೆ
ಇಲ್ಲ, ಇದೆಲ್ಲ ಫೇಕ್.
ನಿನ್ನೆ ಎಪಿಸೋಡ್ ನೋಡಿದಾಗ ಅವರು ಡೋರ್ ತೆಗಿರಿ ನಾನು ಹೋಗ್ತೀನಿ ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇದ್ರು.
ಹೋಗ್ಬೋದಲ್ಲ, ಇನ್ನು ಬೇರೆಯವ್ರಿಗೆ ಅವಕಾಶ ಕೊಡ್ಬೋದು.
ಹೋಗೋರಾದ್ರೆ ಯಾಕೆ ಬರ್ಬೇಕಾಗಿತ್ತಲ್ವಾ?
ಹೌದು, ಈಗ ಇರೋಂಥವ್ರಿಗೆ, ಈಗ ಹೋಗುವಂತವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಹೋಗಕ್ಕೆ. ಬೇರೆಯವ್ರಿಗೆ ಅವಕಾಶ ಕೊಟ್ರೆ ಇನ್ನೂ ಚೆನ್ನಾಗ್ ಆಡ್ತಾರಲ್ಲ.
ಓಕೆ, ನಿನ್ನೆ ಒಂದು ಪ್ರೋಮೋದಲ್ಲಿ ಅವ್ರು ಹೇಳಿದ ಒಂದು ಕೂತಿರ್ತಾರೆ, ರಘುವ್ರು ಬನ್ನಿ ಕೆಲಸ ಮಾಡಿ ಅಂತಾರೆ, ನನ್ಗೆ ಆಗಲ್ಲ ಸ್ವಲ್ಪ ಸ್ವಲ್ಪ ನೋವಿದೆ ಅಂತಾರೆ.
ಹೌದು,
ಬಟ್ ರಘು ಅವ್ರಿಗೂ ಅವ್ರಿಗೂ ಗಲಾಟೆ ಆಗುತ್ತೆ ನಿನ್ನೆ ವಿಚಾರದಲ್ಲಿ, ಆ ವಿಚಾರವಾಗಿ. ಬಟ್ ಇದನ್ನ ನೋಡಿದಾಗ ನಿಮ್ಗೆ ಯಾರದ್ದು ತಪ್ಪು ಇರಬಹುದು, ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಈಗ ಅಶ್ವಿನಿ ಗೌಡ ಮೇಡಮ್ ಅವ್ರದ್ದೇ ತಪ್ಪಿದ್ದು. ನನಗೆ ಬ್ಯಾಕ್ ಪೇನ್ ಇದೆ, 10 ನಿಮಿಷ ಮಾಡ್ತೀನಿ ಅಂತ ಹೇಳ್ತಾರೆ, ಮಾಡೋದಿಲ್ಲ ಅಂತ ಇವ್ರು ಹೇಳ್ತಾರೆ. ಈಗ 10 ನಿಮಿಷಕ್ಕೆ ಬ್ಯಾಕ್ ಪೇನ್ ಹೊಲ್ಟೋಗ್ಬಿಡುತ್ತೆ ಅಂದ ತಕ್ಷಣ ಅವ್ರು ಎಷ್ಟು ಬೇಗ ಎದ್ದೋಡೋಗ್ಬಿಡ್ತಾರೆ. ಅವಾಗಿರಲ್ವ ಮತ್ತೆ ಬ್ಯಾಕ್ ಪೇನು?
ಅಂದ್ರೆ ಅದು ಸುಳ್ಳು ಹೇಳ್ತಾರೆ, ಗಿಮಿಕ್ ಅಂತೆ.
ಹೌದು, ಸುಳ್ಳು.
ಓಕೆ, ಡೋರ್ ಓಪನ್ ಮಾಡ್ಸಕ್ ರೆಡಿ ಇದ್ರ ಅಂದ್ರೆ ಅವ್ರನ್ನ ಕಳಿಸ್ಲಿ ಕಳಿಸ್ಲಿ ಅಂತ ಹೇಳ್ತೀರಾ, ಏನ್ ಹೇಳ್ತೀರಾ ನೀವು?
ಕಳಿಸ್ಲಿ ಬಿಡಿ.
ಅವ್ರು ಇರೋದು
ಈಗ ಬೇರೆಯವ್ರಿಗಾದ್ರೂ ಚಾನ್ಸ್ ಇರುತ್ತಲ್ವಾ ಆಟ ಆಡೋದಕ್ಕೆ, ಅವ್ರಾದ್ರೂ ಆಟ ಆಡ್ತಾರೆ.
ಆಮೇಲೆ ಮತ್ತೆ ಇಲ್ಲ ಏನೋ ಒಂದು ಟೆನ್ಷನ್ ಅಲ್ಲಿ ಹೇಳ್ಬಿಟ್ಟೆ, ಕೋಪದಲ್ಲಿ ಹೇಳ್ಬಿಟ್ಟೆ ಅಂತ ಕಾಂಪ್ರಮೈಸ್ ಆಗ್ಬಿಡ್ತಾರ, ಏನ್ ಅನ್ಸುತ್ತೆ? ಇಲ್ವಾ ಕಳ್ಸಿ ನಾನು ಡೋರ್ ತೆಗೆದ್ರೆ ನಾನು ಹೋಗ್ತೀನಿ ಅನ್ನುವಂಥದ್ದು ಅವ್ರ ಕಾನ್ಫಿಡೆನ್ಸ್ ಇದೆಯಾ, ಏನಂತ ಏನಿರ್ಬೋದು ಅವ್ರು?
ಕಾನ್ಫಿಡೆನ್ಸ್ ಅಂದ್ರೆ ಅವ್ರು ಹೋಗೋದಿಲ್ಲ ಸರ್, ಹೋಗೋದಿಲ್ಲ, ಸುಮ್ನೆ ಅಷ್ಟೇ.
ಸುಮ್ನೆ ಡವ್ ಮಾಡೋದು, ಹೋಗ್ತೀನಿ ಹೋಗ್ತೀನಿ ಅಂತ ಹೇಳೋದಷ್ಟೇ.
ಹೌದು,
ಓಕೆ, ಅದರಿಂದ ಏನಕ್ಕೆ ಈ ತರ ಗಿಮಿಕ್ ಮಾಡಿ ಏನ್ ಮಾಡಕ್ ಹೊಟ್ಟಿರ್ಬೋದು ಅಂತ ನಿಮ್ ಪ್ರಕಾರ?
ಅದು ಅವ್ರಿಗೆ ತಿಳಿಬೇಕು ಸರ್, ನಮ್ಗೆಲ್ಲ.
ಒಟ್ನಲ್ಲಿ ನೀವು ಯಾರು ಗಿಲ್ಲಿ ನಟಕ್ಕೆ ಸಪೋರ್ಟ್ ಮಾಡ್ತೀರಾ, ಅಶ್ವಿನಿ ಅವ್ರಿಗೆ ಮಾಡ್ತೀರಾ, ರಘು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ?
ಸರ್ ನಾವು ಗಿಲ್ಲಿ, ಗಿಲ್ಲಿ ಬಿಟ್ರೆ ರಘು.
ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡಲ್ಲ.
ಇಲ್ಲ ಇಲ್ಲ, ಸಪೋರ್ಟ್
ಓಕೆ, ಗೆಲ್ಲಲ್ಲ ಅಶ್ವಿನಿ ಅವ್ರಿಗೆ ಬರ್ರಿ.
ಇಲ್ಲ, ಗೆಲ್ಲೋದಿಲ್ಲ ಸರ್.
ಹೌದಾ? ಯಾಕೆ, ಏನ್ ಒಂದು ರೀಸನ್, ಸ್ಟ್ರಾಂಗ್ ಒಂದು ರೀಸನ್ ಅವರು?
ಸರ್ ಅವ್ರ ಕಡೆ ಎಲ್ಲ ಒಂದು ಗಿಲ್ಲಿ ಕಡೆ ಬಂದ್ಬಿಟ್ರೆ ಎಲ್ಲ ಒಂದು ಗೇಮ್ ಆಡೋ ಅಂತ ಫೆಸಿಲಿಟಿ ಐತೆ ಅವ್ರಿಗೆ.
ಒಂದ್ ಯಾವ ತರ ಗೇಮ್ ಆಡ್ಬೇಕು ಅಂತ ಅವನಿಗೆ ಗೊತ್ತಿದೆ ಗಿಲ್ಲಿಗೆ. ಯಾಕಂದ್ರೆ ಹಳ್ಳಿಯಿಂದ ಬಂದಿದೆ, ಅವ್ನಿಗೆ ಯಾವ ತರ ಗೇಮ್ ಆಡಿದ್ರೆ ಯಾವ ತರ ನಾನು ಸಕ್ಸಸ್ ಆಗ್ತೀನಿ ಅಂತ ಅವನಿಗೆ ಗೊತ್ತಿದೆ. ಬಟ್ ಗೆಲ್ಲಿತಾನೆ.
ಓಕೆ, ಎಲ್ಲರೂ ಗಿಲ್ಲಿನ ಇದು ಮಾಡ್ತಾ ಇದಾರಾ ಅಥವಾ ಏನ್ ತುಳಿತಾ ಇದಾರ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಆ ಥರದ್ದು ಏನಿಲ್ಲ.
ಅವನು ಬಂದಿದ್ದೇ ಕಾಮಿಡಿ ಕಿಲಾಡಿ ಶೋ ಇಂದ. ಈಗ ಬಂದ್ಬಿಟ್ಟು ಈಗ ಕಾಮಿಡಿ ಶೋನೇ ಮಾಡ್ಬೇಕು. ಬೇರೆ ಕಡೆ ಬಂದ್ಬಿಟ್ಟು ಈಗ ಅವ್ರು ಹೀರೋಯಿನ್ ಆಗಿ ಮಾಡಿದ್ರು. ಈಗ ನೀವು ಹೀರೋಯಿನ್ ಮಾಡಿ ಅಂತ ಕೇಳಕ್ಕಾಗುತ್ತಾ? ಈಗ ಅದ್ರಲ್ಲಿ ಏನ್ ಆಟ ಇರುತ್ತೋ ಅದನ್ನ ಆಡ್ಲೇಬೇಕು.
Okay sir, thank you.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.